ಶಾಸಕ ಯತ್ನಾಳ್ ಅಡ್ಜಸ್ಟ್ಮೆಂಟ್ ಗಿರಾಕಿನ?
ಅದು ಅಡ್ಜಸ್ಟ್ಮೆಂಟ್ ಗಿರಾಕಿನೇ.
vijayendra ಶಿಕಾರಿಪುರದಲ್ಲಿ ಗೆದ್ದಿದ್ದು ಹೇಗೆ?
ಹೌದು, ಹೊಂದಾಣಿಕೆಯಿಂದಾನೇ ತಾನೇ vijayendra ಗೆದ್ದಿರೋದು. ಅಲ್ಲಿ ಕುರುಬರಿಗೆ ಟಿಕೆಟ್ ಕೊಟ್ಟರು, ನಾಗರಾಜ್ ಅಂತಿದ್ದ ಒಬ್ಬ ಕುರುಬ, ಅವನಿಗೆ ಕೊಟ್ಟು ಇವನು ಹಾರೋ ಬಿಡೋನು.
BYV-ಅಶೋಕ್ರನ್ನ ಕುಕ್ಕಿದ್ದೇಕೆ ಹಳ್ಳಿಹಕ್ಕಿ?
ಅವ್ರು ಯಾರು ಅಂತ ಕೇಳೋ ಪ್ರಶ್ನೆ ಮಾಡುವಂಥ ಯೋಗ್ಯತೆ ಬರಲಿಲ್ಲ ಅಪೋಸಿಷನ್ ಪಾರ್ಟಿಯವರು, ನಮ್ಮ BJPಯವಕ್ಕೆ.
ಶಾಸಕ ಯತ್ನಾಳ್ ಓರ್ವ ಅಡ್ಜಸ್ಟ್ಮೆಂಟ್ ಗಿರಾಕಿನ? vijayendra ಶಿಕಾರಿಪುರದಲ್ಲಿ ಗೆದ್ದಿದ್ದು congress ಜೊತೆಗಿನ ಒಳ ಒಪ್ಪಂದದಿಂದಾನ? ಸ್ವಪಕ್ಷದ BYV ಮತ್ತು r ashok ಅವರನ್ನ ಕುಕ್ಕಿದ್ದೇಕೆ ಹಳ್ಳಿಹಕ್ಕಿ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ.
ನಮ್ಮ BJPಯವರಿಗೆ ಆಡಳಿತವೂ ಗೊತ್ತಿಲ್ಲ, ವಿರೋಧವೂ ಗೊತ್ತಿಲ್ಲ.
bjp MLC ಹಳ್ಳಿಹಕ್ಕಿ h vishwanath ಇದೀಗ ಸ್ವಪಕ್ಷದ ನಾಯಕರ ವಿರುದ್ಧವೇ ರೊಚ್ಚಿಗೆದ್ದಿದ್ದಾರೆ. ಅದರಲ್ಲೂ ರಾಜ್ಯ ಬಿಜೆಪಿಲಿನ ಬೆಳವಣಿಗೆ ಬಗ್ಗೆ ಕೆಂಡ ಕಾರಿದ್ದಾರೆ. ಯತ್ನಾಳ್ ಮತ್ತು by vijayendra ಇಬ್ರು ಅಡ್ಜಸ್ಟ್ಮೆಂಟ್ ಗಿರಾಕಿಗಳು ಅಂತೇಳಿ ಕಿಡಿಕಾರಿದ್ದಾರೆ. ಹನಿ ಟ್ರಾಪ್ ವಿರುದ್ಧ ಸದನದಲ್ಲಿ ಸಚಿವ ಕೆಎನ್ ರಾಜಣ್ಣ ಗಂಭೀರ ಆರೋಪ ಮಾಡಿದಾಗ ವಿಪಕ್ಷ ನಾಯಕ r ashok ಅದನ್ನ ಸರಿಯಾಗಿ ಎನ್ಕ್ಯಾಶ್ ಮಾಡಿಕೊಳ್ಳಲಿಲ್ಲ ಅಂತೇಳಿ ಹಳ್ಳಿ ಹಕ್ಕಿ h vishwanath ಕಿಡಿಕಾರಿದ್ದಾರೆ.
ರಾಜಣ್ಣ ನಿಂತ್ಕೊಂಡು ಹೇಳ್ತಾರೆ, he made a open statement on the floor of the house. 48 ಜನ ಈ ಟ್ರ್ಯಾಪ್ ಅಲ್ಲಿ ಇದ್ದಾರೆ, ಮಧುಬಲೆಯಲ್ಲಿ ಜಡ್ಜಸ್ಗಳಿದ್ದಾರೆ. ಅವ್ರು ಯಾರು ಅಂತ ಕೇಳೋ ಪ್ರಶ್ನೆ ಮಾಡುವಂತ ಯೋಗ್ಯತೆ ಬರಲಿಲ್ಲ ಅಪೋಸಿಷನ್ ಪಾರ್ಟಿಯವರು, ನಮ್ಮ BJPಯವಕ್ಕೆ. ಅವ್ರು ಹೇಳ್ತಿದ್ದಾರೆ, yes tell us, give the list ಅಂತ ಕೇಳಲಿಲ್ವಲ್ರಿ ಇವನು ಯಾವನು ಅವನ ಕತೆ. ವಿರೋಧ ಪಕ್ಷ, ಆಡಳಿತ ಪಕ್ಷ ಯಾವ ದಿವಾಳಿ ಎದ್ದೋಗಿದ್ದಾವೆ.
ಕೇಳಿದ್ರಲ್ವಾ ಹಳ್ಳಿ ಹಕ್ಕಿ h vishwanath ಅವರು ಹೇಳಿದ್ದನ್ನ. ಇಷ್ಟು ದಿನ ಬರೀ congress ಮತ್ತು siddaramaiah ವಿರುದ್ಧ ಮಾತ್ರ ವಾಗ್ದಾಳಿ ನಡೆಸುತ್ತಿದ್ದ ಹಳ್ಳಿಹಕ್ಕಿ h vishwanath ಇವತ್ತು ಸ್ವಪಕ್ಷದ ನಾಯಕರ ವಿರುದ್ಧ ರೊಚ್ಚಿಗೆದ್ದಿದ್ದಾರೆ. ಅದರಲ್ಲೂ ವಿಪಕ್ಷ ನಾಯಕ r ashok ಅವರನ್ನೇ ಗುರಿಯಾಗಿಸಿಕೊಂಡು ಹಿಗ್ಗಾಮುಗ್ಗ ತರಾಟೆಗೆ ತಗೊಂಡಿದ್ದಾರೆ. ವಿಪಕ್ಷ ನಾಯಕರಾಗಿ ಅವರು ತಮ್ಮ ಕಾರ್ಯನಿರ್ವಹಣೆಯಲ್ಲಿ ವಿಫಲವಾಗಿದ್ದಾರೆ. ಸದನದಲ್ಲಿ ಆಡಳಿತ ಪಕ್ಷದ ಮೇಲೆ ಎರಗಿ ಬೀಳುವಲ್ಲಿ ಸೋತಿದ್ದಾರೆ ಅಂತೇಳಿ ಹಳ್ಳಿ ಹಕ್ಕಿ h vishwanath ಕುಟುಕಿದ್ದಾರೆ.
ನಮ್ಮ BJPಯವರಿಗೆ ಆಡಳಿತವೂ ಗೊತ್ತಿಲ್ಲ, ವಿರೋಧವೂ ಗೊತ್ತಿಲ್ಲ. ಅವರು ತಿಳ್ಕೊಳ್ಳೋಕ್ಕೂ ಹೋಗಲ್ಲ ಅವರು. ಅಲ್ಲ ರೀ, ಈಗ ಆನ್ the floor ಒಂದು ಸರ್ಕಾರ ಹೇಳ್ತಾ ಇದೆ 48 ಜನದ ಮೇಲೆ ಟ್ರ್ಯಾಪ್ ಇದೆ, ಜಡ್ಜಸ್ ಇದ್ದಾರೆ ಅಂದ್ರೆ ಗಿವ್ ಮಿ the list ಅಂತ ಕೇಳುವಂತ ಇದ್ ಬೇಡವಾ ಅವ್ನಿಗೆ, ಅಪೋಸಿಷನ್ ಲೀಡರ್ಗೆ? Who are all those? ನೀನು ಆ ಪಟ್ಟಿ ಕೊಡೋ ತನಕ ನಾವು ನೀನು ಬಿಡೋದು ಆಚೆಗೆ ಎಂದಿದ್ರೆ ಗೊತ್ತಾಗ್ತಾ ಇತ್ತಾಗ ಕೇಳೋ ತಾಕತ್ತೇ ಇಲ್ವಲ್ರಿ ಇವ್ರಿಗೆ ಅದನ್ನ. ಥೋ.
ಇನ್ನ ಇಷ್ಟಕ್ಕೆ ನಿಲ್ಲದ ಹಳ್ಳಿಹಕ್ಕಿ h vishwanath ಅವರು bjp ರಾಜ್ಯಾಧ್ಯಕ್ಷ by vijayendra ಅವರ ವಿರುದ್ಧವೂ ಗುಡುಗಿದ್ದಾರೆ. by vijayendra ಅಸಲಿಗೆ ಚುನಾವಣೆಯಲ್ಲಿ ಗೆಲ್ಲೋ ಕ್ಯಾಂಡಿಡೇಟೇ ಅಲ್ಲ, ಅವರು congress ಜೊತೆ ಹೊಂದಾಣಿಕೆ ಮಾಡಿಕೊಂಡು ಚುನಾವಣೆ ಗೆದ್ದಿದ್ದಾರೆ. ಶಿಕಾರಿಪುರದಲ್ಲಿ ಬೇರೆ ಯಾರನ್ನು ತಮ್ಮ ವಿರುದ್ಧ ಹಾಕಿಸಿಕೊಂಡು ಗೆದ್ದಿದ್ದಾರೆ ಅಂತೇಳಿ ಕುಟುಕಿದ್ದಾರೆ.
ಹೌದು, ಹೊಂದಾಣಿಕೆಯಿಂದಾನೇ ತಾನೇ vijayendra ಗೆದ್ದಿರೋದು. vijayendra ಗೆದ್ದಲ್ಲಪ್ಪ ಶಿಕಾರಿಪುರದಲ್ಲಿ. Understanding between Yediyurappa and Siddaramaiah. ಅಲ್ಲಿ ಕುರುಬರಿಗೆ ಟಿಕೆಟ್ ಕೊಟ್ಟರು, ನಾಗರಾಜ್ ಅಂತಿದ್ದ ಒಬ್ಬ ಕುರುಬ, ಅವನಿಗೆ ಕೊಟ್ಟು ಇವನು ಹಾರೋಬಿಡೋನು, ಅದ್ರ ಬದಲು ಇನ್ಯಾವನಿಗೂ ಕೊಟ್ಟರು ಬೇಕಂತೇಳಿ.
ಇದೇ ರೀತಿ ಬಿಜೆಪಿಯಲ್ಲಿ ರೆಬೆಲ್ ಲೀಡರ್ ಆಗಿದ್ದ ಯತ್ನಾಳ್ ಅವರನ್ನ ಪಕ್ಷದಿಂದ ಉಚ್ಚಾಟಿಸಲಾಗಿದೆ. ಇವರು vijayendra ಅವರನ್ನ ಅಡ್ಜಸ್ಟ್ಮೆಂಟ್ ಗಿರಾಕಿ ಅಂತೇಳಿ ಟೀಕೆ ಮಾಡುತ್ತಿದ್ರು. ಆದ್ರೀಗ ಹಳ್ಳಿಹಕ್ಕಿ h vishwanath ಅವರು ಯತ್ನಾಳ್ ಕೂಡ ಅಡ್ಜಸ್ಟ್ಮೆಂಟ್ ಗಿರಾಕಿ ಅಂತೇಳಿ ಟೀಕಿಸಿದ್ದಾರೆ. ಅವರು ಎಂಬಿ ಪಾಟೀಲ್ ಜೊತೆ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡಿದ್ರು ಅಂತೇಳಿ ಗಂಭೀರ ಆರೋಪ ಮಾಡಿದ್ದಾರೆ.
ಅವ್ರದ್ದು ಅಡ್ಜಸ್ಟ್ಮೆಂಟೇ ಅಲ್ವೇ MB Patil ಅವ್ರದ್ದು, ಅದು ಅಡ್ಜಸ್ಟ್ಮೆಂಟ್ ಗಿರಾಕಿನೇ. ನಾನು congress ಸಿನ ಹಿರಿಯ ನಾಯಕ, BJPಲಿ ಕಿರಿಯ ನಾಯಕ ನಾನು.
ಹೌದು ವೀಕ್ಷಕರೇ, congress ನಲ್ಲಿ ಹಿರಿಯ ನಾಯಕರಾಗಿದ್ದ h vishwanath ಅವರು congress ನಿಂದ ಹೋಗಿ bjp ಸೇರಿದ ಮೇಲೆ ಕಿರಿಯ ನಾಯಕರಾಗಿದ್ದಾರೆ. ಇವರ MLC ಅವಧಿ ಮುಗಿದ ನಂತರ ಇವರು ಎಲ್ಲೂ ಸಲ್ಲದವರಾಗ್ತಾರೆ. ಅಂದ್ರೆ ಒಂದರ್ಥದಲ್ಲಿ ವಿಶ್ವನಾಥ್ ಅವರ ರಾಜಕೀಯ ಜರ್ನಿ ಎಂಡ್ ಆಗುತ್ತೆ ಅನ್ನೋ ರಾಜಕೀಯ ವಿಶ್ಲೇಷಣೆಗಳಿವೆ. ಹಾಗಾದ್ರೆ MLC h vishwanath ಅವರು ಸ್ವಪಕ್ಷದ ನಾಯಕರನ್ನೇ ತರಾಟೆಗೆ ತಗೊಂಡಿರೋದ್ರ ಬಗ್ಗೆ ನೀವೇನಂತೀರಾ? h vishwanath ಅವರು ಆರೋಪಿಸಿದಂತೆ ಯತ್ನಾಳ್ ಮತ್ತು BY vijayendra ಇಬ್ರು ಅಡ್ಜಸ್ಟ್ಮೆಂಟ್ ಗಿರಾಕಿಗಳ? r ashok ಅವರು ವಿಪಕ್ಷ ನಾಯಕರಾಗಲು ಅನರ್ಹರ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.